ಸವ್ವೆ ಮಾಳ ಮತ್ತು S C M S H D ಕೋಟೆಯ ಪಂದ್ಯಾವಳಿಯ ವೀಕ್ಷಣೆ.
ಇದೀಗ ಅಣ್ಣ ಇದೀಗ
ಪಂದ್ಯವನ್ನು ವೀಕ್ಷಣೆ ಮಾಡೋಕ್ಕೆ ಎಲ್ಲ ಕಡೆಯಿಂದ
ಎಸ್ ಸಿ ಎಮ್ ಎಸ್ ಶಾಲೆಯ ಮಕ್ಕಳು ಮತ್ತು ಸವ್ವೆ ಮಾಳದ ಮಕ್ಕಳು ಕೂಡ ಆಟದಲ್ಲಿ ನಿರತರಾಗಿದ್ದಾರೆ. ಇವಾಗ ಎಸ್ ಎಮ್ ಎಸ್ ಮಕ್ಕಳ ಸರದಿ. ಅವರು ಮೂರು ಔಟನ್ನ ಮಾಡಿದ್ರೆ ವಿಜೇತರಾಗುವ ಸಾಧ್ಯತೆಗಳಿವೆ. ಸವ್ವೆ ಮಾಳದ ಮಕ್ಕಳು ಎರಡು ಔಟನ್ನ ಮಾಡಿದ್ದಾರೆ. ನಮ್ಮ ತಂಡ ವಿನ್ ಆಗಬೇಕಾದ್ರೆ ಮೂರು ಔಟನ್ನ ಮಾಡಬೇಕಾಗಿದೆ. ಉತ್ಸಾಹಕತೆಯಿಂದ ಕೂಡ ಮಾತಾಡ್ತಾ ಇದ್ದಾರೆ. ತುಂಬ ಉತ್ಸುಕತೆಯಿಂದ ಮಕ್ಕಳು ತುಂಬ ಜರುಗ್ತಾ ಇದೆ.
ಪಂದ್ಯ ಒಂದು ಉತ್ಸುಕತೆಯಿಂದ ಜರುಗ್ತಾ ಇದೆ. ಬಹಳ ಉತ್ಸುಕತೆ ಇದೆ ಪಂದ್ಯ.
ನಮ್ಮ ಎಸ್ ಎಮ್ ಎಸ್ ಮಕ್ಕಳು ಕೂಡ ಆ ಮಕ್ಕಳಿಗೇನು ಕಮ್ಮಿ ಇಲ್ಲದ ರೀತಿಯಲ್ಲಿ ಆಡ್ತಾ ಇದ್ದಾರೆ. ರೋಚಕವಾದ ಆಟ.
ರೀಕೋ ಜಾಸ್ತಿ ಆಗಿದೆ. ಅತ್ಯುತ್ತಮ ರೀತಿಯಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ. ಎಸ್ ಎಂ ಎಸ್ ಕೋಟೆ ವಿಭಾಗದ ಮಕ್ಕಳು ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಹಾಗೆ ಡಿಫೆನ್ಸ್ ಮಾಡ್ ಡಿಫೆನ್ಸ್ ಮಾಡ್ತಾರೋ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಮಾದಾಪುರ. ಹಾಂ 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 ಹೌದು, ಜಕ್ಕಳ್ಳಿ ನಮ್ಮ ಮಿಸಸ್ ಮನೆ.
ಪಂದ್ಯವನ್ನ ಬಹಳ ಉತ್ಸುಕತೆಯಿಂದ
ಹ್ಞೂ ನಮ್ಮ ಮಿಸಸ್. ಹಾಂ
ಎಲ್ಲ ಪೋಷಕ ಬಂಧುಗಳು, ಶಿಕ್ಷಕರು
ಹಾಂ ಸವ್ವೆ ಮಾಳದ ಮಕ್ಕಳು ಕೂಡ ಹಾಂ ತುಂಬ ರೋಚಕವಾದ ರನ್ನಿಂಗ್ ಆಡ್ತಾ ಇದ್ದಾರೆ ಸರ್. ಪರವಾಗಿಲ್ಲ, ಈ ಮಕ್ಕಳು ಕೂಡ ತುಂಬ
ಚೆನ್ನಾಗಿ ಆಡ್ತಾ ಇದ್ದಾರೆ.
ಆಡ್ತಾ ಇದ್ದಾರೆ. ನೋಡಬೇಕು ಜಯ ಯಾರ ಪಾಲಾಗುತ್ತೆ ಅಂತ. ಹಾಂ
ಎಸ್ ಎಂ ಎಸ್ ಮಾದಾಪುರದ ಮಕ್ಕಳು ಮೂರು ಔಟನ್ನು ಮಾಡಿದ್ರೆ ಗೆಲುವನ್ನ ಖಚಿತಪಡಿಸಿಕೊಳ್ಬಹುದು.
ಹ್ಞೂ
ಈಗಾಗಲೇ ಪಂದ್ಯ ತುಂಬಾ ರೋಚಕತೆಯ ಘಟ್ಟಕ್ಕೆ ತಲುಪಿದ್ದು,
ಈಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ.
ಹ್ಞೂ ಹ್ಞೂ
ಈಗ ಇದೀಗ ನಮ್ಮ ಒಂದು ಪಂದ್ಯದ ವೀಕ್ಷಣೆ ವೀಕ್ಷಕ ವಿವರಣೆಯಲ್ಲಿ ಸಬ್ರಿ ಅವರು ಭಾಗಿಯಾಗಿದ್ದಾರೆ. ಅವರು ಕೂಡ ಪಂದ್ಯದ ವೀಕ್ಷಣೆ ಬಗ್ಗೆ ಮಾತಾಡಬೇಕು.
Thank you sir. ಹೇಗೆ ನಡೀತಾ ಇದೆ ಸರ್ ಮ್ಯಾಚ್? ನೋಡ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ?
ಪಂದ್ಯದ ಮ್ಯಾಚ್ ಗಮನಿಸ್ತಾ ಇದ್ರೆ ಇವಾಗ ಸೊ ಮಕ್ಕಳು ತಮ್ಮ ಅದರಲ್ಲೂ ನಮ್ಮ S M S H D ಕಡೆ ಮಕ್ಕಳು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗಾಗಲೇ ಎರಡು ಆಟ ಔಟ್ ಮಾಡಿದ್ದು, ಪಂದ್ಯ ಗೆಲ್ಲಲು ಮೂರನ್ನು ಔಟ್ ಮಾಡಬೇಕಾಗಿದೆ.
ನೋಡಿ, ಈಗ ನಾವು ಮ್ಯಾಚ್ಗಳಲ್ಲಿ ಸರ್ ಪ್ರತಿಯೊಂದು ಮ್ಯಾಚಲ್ಲಿ ನೋಡಿರ್ತೀವಿ, ಆದರೆ ಖೋಖೋ ಪಂದ್ಯ ಅಂದಾಗ ಒಂದು ಒಂದು ರೀತಿ ರೋಚಕತೆಯನ್ನು ಸೃಷ್ಟಿ ಮಾಡುತ್ತೆ. ಅದರಲ್ಲಿ ಆ ಬಗೆಯಲ್ಲಿ ನಾವು ನೋಡೋದಾದರೆ ನೋಡಿ ಈಗ ಹಾಂ ನೋಡಿ ಒಂದು ಸೆಕೆಂಡು ನೋಡ್ತಾ ಇದ್ದೀರಾ ಈಗ ಅಲ್ಲಿ ಜಸ್ಟ್ ಆ ಕೂದಲಿಂದ ಕೂದಲಲ್ಲೂ ಕೂಡ ಏನೋ ಒಂದು ಔಟ್ ಮಾಡ್ಬೋದು ಅನ್ನೋ ರೀತಿ ಇರುತ್ತೆ.
ಇದೆ ಇದೆ ಅವಕಾಶಗಳಿದೆ, ಹಾ ಅವಕಾಶ ಇದೆ.
ಹಾಂ
ಚೆನ್ನಾಗಿ ಆಡ್ತಾ ಇದೆ ಮಗು, ಚೆನ್ನಾಗಿ ಆಡಿಸ್ತಾ ಇದೆ.
ಸಭೆ ಮಾಡದವರು
ಸೋಮವಾರದ ವಿದ್ಯಾರ್ಥಿನಿಯರು ತುಂಬಾ ಖೋ ಖೋ ಅಂತ ಕಂಡು ಬಂದಾಗ ಬೇರೆ ಬೇರೆ ಒಂದು ಆಟಗಳಿಗೆ ಹೋಲಿಸಿದ್ರೆ
ನಿರಾಸದಾಯಕವಾಗಿ ಹೆಂಗಾಡಿದ್ರು, ನಿರಾಶಾದಾಯಕವಾಗಿ ಹೆಂಗ ಆಡಿಸಿದ್ರು ನೋಡಿ ಆ ಹುಡುಗಿ. ಆ ಹುಡುಗಿ ತುಂಬಾ ಚೆನ್ನಾಗಿ ಆಡಿಸ್ತಾ ಇದೆ ಕಣ್ರಿ. ಹಾ, ಅವಳು ನೋಡಿ ಆ ಸ್ಕಿಲ್ ನೋಡಿ ಅವಳು. ಆಟದಲ್ಲಿ ಈ ರೀತಿ ಸ್ಕಿಲ್ಗಳನ್ನ ನಾವು ನೋಡ್ಬೇಕಾಗುತ್ತೆ.
ವೀಕ್ಷಕರ ವೀಕ್ಷಕರಲ್ಲಿ ಒಂದು ಉತ್ಸಾಹ, ಉತ್ಸುಕತೆ ತುಂಬಾ ಜಾಸ್ತಿ ಆಗಿದೆ. ಪಂದ್ಯ ಅಷ್ಟು ಉತ್ಸುಕತೆಯನ್ನು ಕೊಡ್ತಾ ಇದೆ, ರೋಚಕತೆಯ ಘಟ್ಟವನ್ನು ತಲುಪ್ತಾ ಇದೆ ಪಂದ್ಯ.
ನೋಡಿ, ಈಗ ಔಟ್ ಮಾಡ್ಬೋದು ಮಾಡ್ ನೋಡಿ.
ಅವಕಾಶ ಇತ್ತು, ಅವಕಾಶ ಇದ್ದದನ್ನ ಕೈ ಚೆಲ್ಲಿದ್ದಾರೆ.
ಅವಕಾಶ ಕೈ ಚೆಲ್ಲಿದ್ದಾರೆ.
ಈಗ ಮೂರು ಔಟ್ ಮಾಡಿದ್ರೆ ಇವ್ರು ವಿನ್ ಆಗ್ತಾರೆ ನೋಡಿ.
ಹಾ,
ರನ್ ಫಾಸ್ಟ್
ಒಂದು ಔಟ್ ಆಗಿದೆ. ಎರಡನ್ನ ಇನ್ನು ಎರಡು ಔಟ್ ಮಾಡಿದ್ರೆ ಎಸ್ ಎಂ ಎಸ್
ವಾ, ಔಟ್ ಔಟ್ ಆಗಿದೆ, ಔಟ್ ಆಗಿದೆ ವೀಕ್ಷಕರೇ, ಔಟ್ ಆಗಿದೆ. ಎರಡು ಔಟ್ ಅನ್ನ ಮಾಡಿದ್ದಾರೆ, ಇನ್ನೊಂದು ಔಟ್ ಮಾಡಿದ್ರೆ ಸಾಕಾಯ್ತು. ಮ್ಯಾಚ್ ಡ್ರಾ ಆಗಿದೆ, ಮ್ಯಾಚ್ ಡ್ರಾ ಆಗಿದೆ. ಈಗ ಔಟ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ
ಮತ್ತೆ ರೀಕೋ.
ಸಿದ್ದರಾಜ್ ಸರ್. ಈಗ ಔಟ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಏನಕ್ಕೆ ಇರಬಹುದು? ಆ ಮಗು ಬೀಳ್ತು ಅಂತನಾ?
ಮಗು ಬೀಳ್ತು ಅಂತಲ್ಲ, ಆ ಮಕ್ಕಳು ಫ್ರೀಸು ತಗೊಳ್ಳೋದು ಸ್ವಲ್ಪ ಫ್ರೀಸ್ ತಗೊಳ್ಳೋದ್ರಲ್ಲಿ ವ್ಯತ್ಯಾಸ ಮಾಡಿರೋದ್ರಿಂದ ಆ ಔಟನ್ನು ನೀಡಿಲ್ಲ ಅಂಪೈರ್. ಅಂಪೈರ್ಗಳು ಇದೊಂದು ಖೋ ಖೋ ಪಂದ್ಯ ಅಂತಂದಾಗ ಬೇರೆ ಒಂದು ಆ ಗೇಮ್ ಅಥವಾ ಬೇರೆ ಒಂದು ಆಟಗಳಿಗೆ ಹೋಲಿಸಿದಾಗ ಇದರಲ್ಲಿ ಹೆಚ್ಚು ಕೌಶಲ್ಯಯುತವಾದ ಒಂದು ಆಟ ಆಗಿದ್ದು, ಇದರಲ್ಲಿ ಹೆಚ್ಚು ಕೌಶಲ್ಯವನ್ನು ನಾವು ಪ್ರದರ್ಶಿಸಬೇಕಾಗ್ತದೆ. ತಂತ್ರಗಾರಿಕೆ, ಕೌಶಲ್ಯ ಎಲ್ಲವನ್ನೂ ಇದ್ದರೆ ಮಾತ್ರ ಇದು ಒಂದು ತಂಡ ಒಂದು ಆಟ ಅಂತ ಅನ್ಸ್ಕೊಳ್ಳುತ್ತೆ. ಬರೀ ದೈಹಿಕವಾಗಿ ದಷ್ಟಪುಷ್ಟವಾಗಿದ್ರೆ ಮಾತ್ರವೇ ಆದರೆ ಈ ಈ ಆಟವನ್ನು ಆಡ್ಲಿಕ್ಕೆ ಸಾಧ್ಯ ಇಲ್ಲ. ದೈಹಿಕವಾಗಿ ದಷ್ಟಪುಷ್ಟ ಆಗೋದ್ರ ಜೊತೆಗೆ ಸೊ ಒಂದು ಕೌಶಲ್ಯ, ತಂತ್ರಗಾರಿಕೆಯನ್ನು ಪ್ರದರ್ಶಿಸಬೇಕಾಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಜಿ ಎಚ್ ಪಿ ಎಸ್ ಸೋಮವಾಳದ ವಿದ್ಯಾರ್ಥಿನಿ ಆ ಒಂದು ಪ್ರದರ್ಶನವನ್ನು ತೋರ್ತಾ ಇದೆ. ಹೆಚ್ಚು ಕಡಿಮೆ ಬಹಳ ಸಮಯ ಇದೀಗ ಬಹಳ ಸಮಯ ಕಳೆದಿದೆ. ತುಂಬ ಸಮಯದವರೆಗೂ ಕೂಡ ಆ ವಿದ್ಯಾರ್ಥಿನಿ ಅಚ್ಚುಕಟ್ಟಾಗಿ ಒಂದು ತನ್ನದೇ ಆದ ತಂತ್ರ ಮತ್ತು ಕೌಶಲ್ಯದ ಮೂಲಕ ಆಟವನ್ನು ಆಡಿಸ್ತಾ ಇದೆ.
ರನ್ ಔಟ್ ಆದ್ರೂ ಟೈ ಆದ್ರೂ ಮಾಡಿ. ಹಾ
ಪಂದ್ಯ ಮುಗಿದಿದೆ.
ಹಾ ಮುಗಿದೆ. ಹಾ, ಸವ್ವೆ ಸವ್ವೆ
ಪಂದ್ಯದಲ್ಲಿ ಜಿ ಎಚ್ ಪಿ ಎಸ್ ವಿಜಯಶಾಲಿಯಾಗಿದೆ.
ವಿಜಯಶಾಲಿ ಆಗಿದೆ. ಹ್ಮ್.
ಗೆಳೆಯರೆ, ನೆಕ್ಸ್ಟ್ ವಿಡಿಯೋದ ಜೊತೆ ಬೇಗ ಮೀಟ್ ಆಗ್ತೀನಿ ನಿಮ್ಮನ್ನು.